ನಮ್ಮ ಮಗಳಿಗೆ ಎಸ್.ಎಂ. ಕೃಷ್ಣಾನಗರ್ಲಿಂದ ವಿಶಾಲ್ ನಗರ್ ಅವರು ಲಗ್ನ ಮಾಡ್ಕೊಂತ ಹೋಗಿದ್ರಿ ಸರ್.
ಎಷ್ಟು ವರ್ಷ ಆತ್ರಿ ಮದುವೆಗೆ?
ಅಬ್ದುಲ್ ಕರೀಮ್ ಸೊಂಡ್ಕೆ ಅವ್ರ ಮಗ ಅಜರುದ್ದೀನ್. 2 ವರ್ಷ ಆತ್ರಿ. 2 ವರ್ಷಲಿಂದ ಒಂದು 2-4 ತಿಂಗಳಿಂದ ಸ್ಟಾರ್ಟ್, 3-4 ತಿಂಗಳಿಂದ ಸ್ಟಾರ್ಟ್ ಆತ್ರಿ. ಅವ್ರ ಮಧ್ಯೆ ಮತ್ತೆ ಹೊಟ್ಟಿಲಿಂದ ಇತ್ರಿ. ಹೊಟ್ಟಿಲಿಂದ ಹೊಡೆದ ಗಿಡದ ಮತ್ತೆ ಇದು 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 ಆತ್ರಿ, ಅದು ಫೇಲ್ ಆತ್ರಿ ಸರ್. ಫೇಲ್ ಆಗಿದ್ ಮತ್ತೆ ಮತ್ತೆ ಕಾಂಪ್ರಮೈಸ್ ಮಾಡಿ ಜನ ಗಿನ ಹೇಳಿದ್ಮೇಲೆ ಮತ್ತೆ ಬಿಟ್ಟಿದ್ರು. ನಾವು ಅವ್ರಿಗೆ ಮತ್ತೆ ಅದು ಆಗಿದ್ಮೇಲೆ ಮತ್ತೆ ಬಂಗಾರ ತಗೊಂಡ್ ಬಾ, ಅದ್ ತಗೊಂಡ್ ಬಾ, ಇದು ತಗೊಂಡ್ ಬಾ, ಅದ್ ತಗೊಂಡ್ ಬಾ ಅಂತ ಜಗಳ ಹಂಗೆ ಕಾಂಪ್ರಮೈಸ್ ನಡೆದಿದ್ರಿ.
ಮೊದಲೇನ್ರ ಹಂಗ್ ಕೇಳಿದಾಗ ವಾಪಸ್ ಮತ್ತೆ ಬಂಗಾರ ಏನ್ ಕೊಟ್ಟಿದ್ರ, ಅಮೌಂಟ್ ಏನ್ ಕೊಟ್ಟಿದ್ರ ಅವ್ರಿಗೆ ನೀವು?
ಬಂಗಾರ ಬಂಗಾರ ಬರೇ ಬಂಗಾರ ಕೇಳ್ತಿದ್ರಿ ಸರ್. ಬಂಗಾರ ಇಷ್ಟೇ ಬಂಗಾರ ತಗೊಂಡ್ ಬರ್ಬೇಕು ನೀವು, ನೀವು ಬಂಗಾರ ತಗೊಂಡ್ ಬರ್ಬೇಕು. ಏನ ಬಂಗಾರ ಬಂಗಾರ ನಾವು ನೀವು ಬಂಗಾರ ಬೇಕು ನಮ್ಗೆ, ಬಂಗಾರ ಬೇಕಂತ ಬಂಗಾರಗೆ ಟಾರ್ಚ್ ಮಾಡ್ತಿದ್ರಿ ಸರ್ ಅವ್ರ.
ಕೆಲಸ ಏನ್ ಮಾಡ್ತಿದ್ರು ಅವ್ರು?
ಅವ್ರ ನಮ್ಮ ಅಜರ್ ಅಂಗಡಿ ಐತಿ ರೀ ಅವ್ರದ್ದು, ಅವ್ರ ಅಂಗಡಿ ಐತಿ. ಅವ್ರ ಅಬ್ದುಲ್ ಕರೀಮ್ ಅವ್ರ ಅಪ್ಪಾರ ಹೆಸರು ಸೊಂಡಿಕೆ, ಅವ್ರ ಹೆಸರು ಅಜರುದ್ದೀನ್. ನಮ್ಮ ಹಳೆ ಇವರು ಭಾಳ ತ್ರಾಸ ಮಾಡ್ಯಾರ್ರಿ. ನಾವು ಕಮಿಷನರ್ ಹತ್ರನೇ ಹೇಳೇನ್ರಿ, ಅವ್ರು ನ್ಯಾಯ ಮಾಡ್ತೇನಂತ ಹೇಳಾರಿ ಸರ್.
ಎಷ್ಟು ದಿವಸ ಆಯ್ತು ನೇಣು ಹಾಕೊಂಡವ್ರು?
ಅವ್ರ ಮನ್ಯಾಗೆ ಮೊನ್ನೆ 2 ದಿನ ನಿನ್ನೆ ಮೊನ್ನೆ ಅದ ಹೋಗಿದ್ರಿ ಸರ್. ಅವ್ರ ಮನ್ಯಾಗ 6 ಗಂಟೆಗೆ, 6:15, 6:30ಗೆ ಫೋನ್ ಮಾಡಿದ್ರಿ. ಏ ನಿಮ್ಗೆ ಬರ್ರಿ ಇಲ್ಲಿ ಅಂತ. ನಮ್ಗೆ ಫೋನ್ ಮಾಡಿಲ್ರಿ, ನಮ್ಮ ಮಾಮಾರ ಅದಾರ ಅವ್ರಿಗೆ ಫೋನ್ ಮಾಡಿದ್ರಿ. ಫೋನ್ ಮಾಡಿದಾರ, ಏ ನಿಮ್ಮ ಬಾರಪ್ಪ ಸ್ವಲ್ಪ ಮನಿಗೆ ಹೋಗೋಣ ಅಂತ ನೋಡಿದಾರ. ಅಲ್ಲಿ ಹೋಗಿ ನೋಡಿದಾರ, ಗೋಡಿಗೆ ತಲಿಲಿಂದ ಹೊಡೆದ್ ಹೊಡೆದ್ ಹೊಡೆದ ಅವ್ರ 3-4 ಮಂದಿ. ಅವ್ರ ಮಗಳೇ ಬಂದಿದ್ರಿ. 2 ಅಕ್ಟೋಬರ್ಗೆ ಸೂಟಿ ಇರ್ತೈತಲ್ಲ, ಅವ್ರ ಮಗಳಿಗೆ ಕರ್ಸ ಅವ್ರ ಒಂದು ಜಗಳ ಆಗಿದ್ರಿ. ಅವ್ರ ಜಗಳ ಫ್ಯಾಮಿಲಿದಾಗ ಜಗಳ ಆಗಿದೆ. ಅವ್ರ ಏನ್ ಹೇಳಿದ್ರೆ, ಏ ನೀವು ಇರ್ತೀನಿ ಹೊರಗ್ ಹೋಗ್ಬಿಡ್ತೀನಿ ಅಂತ ಹೇಳಿದ್ರೆ. ಅವ್ರ ಜಗಳದಾಗ ಏ ನಿಮ್ ಸಲುವಾಗಿ ಜಗಳ ಆಗಾಕತ್ತೈತಿ, ಅದು ಎಲ್ಲಾ ಜಗಳ ನಿಮ್ ಸಲುವಾಗಿ ಆಗೈತೆ.
ಅಲ್ಲ, ಈಗ ಜಗಳ ಬಿಟ್ಟು ನಿಮ್ನ ಕರೆಸಿದ್ರು, ನೀವು ಹೋದಾಗ ಅವ್ರ ನಿಮ್ಮ ಮಗಳ ನಿಮ್ಮ ಮಗಳು ಡೆತ್ ಆಗಿದ್ರ ಅವಾಗ?
ಅವ್ರ ಇದರ ಅವಾಗ ಡೆತ್ ಆಗಿದ್ರಿ. ಅವ್ರ ಊರ್ಲ್ ಹಾಕಿ ಜಗ್ ಬಿಟ್ಟಾರಿ. वन्नी वन्नीर बोलते ना, वन्नी सी मार को सब शीर गिर फोड़ के वर्निशी खींच को छोड़े, रस्सी ऐसा डाल के खींचे सब ऐसा.
ಅವ್ರನ್ನ ಅರೆಸ್ಟ್ ಮಾಡ್ಯಾರ?
ಆ ಅರೆಸ್ಟ್ ಕಮಿಷನರ್ ಎಲ್ಲ ನಾವ್ ಹೇಳಿದ್ರಿ, ಅವ್ರಿಗೆ ಅರೆಸ್ಟ್ ಮಾಡಾರಂತ್ರಿ ಸರ್. ನಾವ್ ಹೋಗಿಲ್ಲ ರೀ ಅಲ್ಲಿ. ಇಲ್ಲಿ ನಾವು ಬಾಡಿ ತರಕ್ ಹೋಗಿದ್ರಿ, ಇವತ್ತ ತಂದು ಇಲ್ಲಿ ಇಟ್ಟಾರ, ಈಗ ಹೋಗ್ಬೇಕು.
ತಮ್ಮ ಹೆಸರೇನ್ರಿ?
ನಮ್ಮ ಮೆಹಬೂಬ್ ರೀ.
ಹುಡುಗಿ ತಂದೆ?
ಅದು ಯಾವ್ದು?
ನೀವು?
उनके अब्बा क्या ಹುಡುಗಿ ಅಬ್ಬಾ?
ಹಾ, ಮೆಹಬೂಬ್.
ಇವಾಗ ಬೇಲಿಂದ ಆಮೇಲೆ ದುಡ್ಡಿನಿಂದ, ಯಾಕಂದ್ರೆ ಸುಣಕೆ ಫ್ಯಾಮಿಲಿ ಬಹಳ ದೊಡ್ಡದಿದೆ, ರೊಕ್ಕದವ್ರು ಇದ್ದಾರೆ. ಇವೆಲ್ಲ ಬಡವ್ರ ಮಂದಿ, ಇವೆಲ್ಲ ಇದೇ ಈ ಏರಿಯಾ ಇರೋದು ಸ್ಲಮ್, ಇಲ್ಲಿ ಇರೋದು ಬಡವ್ರ ಮಕ್ಕಳು, ಬಡವ್ರ ಜನ. ಅವ್ರ ಏನಾರ ರೊಕ್ಕ ಕೊಟ್ಟು ದಬಾವ್ ಮಾಡ್ತಿರ್ಬೋದು, ಮಾಡ್ಲಿ. ಆದ್ರ ಮಾಡಿದ್ರು ನಾವು ಬಿಡಲ್ಲ, ನಾವು ಹೋಗಿ ಸ್ಟ್ರೈಕ್ ಕೊಂಡಿರ್ತೇವಿ. ನಮ್ಮ ಮಗಳಿಗೆ ನ್ಯಾಯ ಬೇಕು, ನಮ್ ನ್ಯಾಯ ದೊರಕಿಸ್ಬೇಕು ಅವ್ರು.
ಅವ್ರು ಬೇಲ್ಗೆ ಬಿಡ, ಬೇಲ್ಗೆ ಹಾಕ್ಬಾರ್ದು.
ನಾವು ಕಮಿಷನರ್ಗಾಗ್ಲಿ ಕಾನೂನಿಗೆ ಆಗಿ ಎಲ್ಲರಿಗೂ ನಾನು ಕೈ ಬೇಡಿ ಕೇಳ್ಕೊತೇನೆ. ಯಾಕಂದ್ರೆ ನಮಗ ನಮ್ ಹುಡುಗಿ ಜೀವ ಹೋಗೈತಿ. ಅವ್ರಿಗೆ ಏನಾರ ರೊಕ್ಕ ಕೊಟ್ಟು ಅವ್ರು ಏನಾರ ಬಿಡುಗಡೆ ಆಗ್ಬೋದು, ಆದ್ರೆ ಅವ್ರು ಬಿಟ್ರೆ ನಾವು ಎಲ್ಲ ಈ ಪೂರ್ತಿ ಎಸ್ ಎಂ ಕೃಷ್ಣನಗರ್ ಹೋಗಿ ಹೋಗಿ ನಾವು ಕಾರ್ಪೊರೇಷನ್ ಮುಂದೆ ಕೂತ್ ಸ್ಟ್ರೈಕ್ ಮಾಡ್ತೇವೆ.
ಇಷ್ಟ.
ಇದ ನನ್ ಮಾತು, ಎರಡು ಮಾತು ಮಾತಾಡ್ತೇನೆ. ಸುಣಕೆ ಫ್ಯಾಮಿಲಿ ಅವರಿಗೆ ಇದು ಈ ಎಸ್ ಎಂ ಕೃಷ್ಣನಗರದವ್ರು ಎಲ್ಲಾರ್ದು ಒಂದ ಮಾತೈತಿ, ಇವರಿಗೆ ಇದು ಕೊಡಬಾರ್ದು, ಬೇಲ್ ಕೊಡಬಾರ್ದು.
ಲಗ್ನ ಯಾರು
ಇವ್ರು ಶಿಕ್ಷೆ ಮಾಡ್ಯಾರ, ಅವ್ರ ಶಿಕ್ಷೆ ಆಗ್ಬೇಕು. ಜೀವ ಕೊಟ್ಟು ಜೀವ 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 ತಗೋಬೇಕು ಅವ್ರು. ಹೆಣ್ಮಕ್ಳು ಕೊಡಬಾರ್ದು ಸುಣಕೆ ಫ್ಯಾಮಿಲಿ ಅವ್ರಿಗೆ, ಯಾವ ಹೆಣ್ಮಕ್ಳು. ಯಾಕಂದ್ರ ಅವ್ರಿಗೆ ರೊಕ್ಕದ ಗಮ್ಮಂಡ ಬಾಳ ಐತಿ. ರೊಕ್ಕದ ಯಾವತ್ತಾದ್ರೂ ನಾನು ಮಾತು ಇರಬಾರ್ದು ಮನುಷ್ಯನಿಗೆ. ಅವ್ರ ಕಡೆ ನಾನು ಮಾತು ಬಾಳ ಇದೆ ರೊಕ್ಕದು.
ಯಾರು ಅವ್ರಿಗೆ ಹೆಣ್ಮಕ್ಳು ಕೊಡ್ಬಾರ್ದು.
ಯಾರ್ ರೊಕ್ಕ ಅಂದ್ರೆ ಜೀವನ ಅವ್ರಿಗೆ ಇಂಪಾರ್ಟೆಂಟ್ ಇಲ್ಲ. ಮತ್ತ ಅಂತವ್ರಿಗೆ ಹೆಣ್ಮಕ್ಳು ಕೊಟ್ಟು ಏನ ರೊಕ್ಕ ಅಷ್ಟ ಇಂಪಾರ್ಟೆಂಟ್ ಇದ್ದವ್ರಿಗೆ ನಮ್ ಅವ್ರಿಗೆ ಕೊಡೋದು ಬೇಡ ಬೇಡ. ಆದಷ್ಟು ಅವ್ರಿಗೆ ಅಲ್ಲಿ ಅವ್ರು ಏನಾರ ರೊಕ್ಕ ಕೊಟ್ರೆ ನಾವು ಹೊರಗ್ ಬರ್ತೇವೆ ಅಂದ್ರೆ ನಾವು ಬಿಡಂಗಿಲ್ಲ. ನಾವ್ ಎಲ್ಲಾ ಎಸ್ ಎಂ ಕೃಷ್ಣನಗರ ಮಂದಿ ಎಲ್ಲಾ ಹೋಗಿ ನಾವು ಕಾರ್ಪೊರೇಷನ್ ಸ್ಟ್ರೈಕ್ ಮಾಡ್ತೇವೆ ನಾವು.
ಕಾರ್ಪೊರೇಷನ್ ಸ್ಟ್ರೈಕ್
हेलो, अस्सलाम वालेकुम। मैं अभी फिल वक्त में अभी सुनके फैमिली वाले को मैं एक बात करना चाहता हूँ। सुनकी फैमिली वाले को कौन भी हुआ, अगर से दूसरी फैमिली के लोग भी रहने, कौन भी एक भी लड़की को नहीं देना कि बोले तो ये अभी दिए नहीं, ये नमूना मर्डर कर को भेजते, मर्डर कर रहे हैं उन्होंने कि बोले तो उनको जान की कीमत नहीं है, जान कहे तो पैसा कर बोलते हैं उन्होंने, एक के ऊपर एक मर्डर कर रहे हैं उन्होंने।
मर्डर करना, मर्डर करना, मर्डर करना, एक के ऊपर एक मर्डर करना।
उनको सुनना होना कहते, चांदी होना कहते, ये होना कैसा ले उनको तुम्हारे हक से भी तुम्हारे ज्यादा कौन सी भी रहे साले जाग दे सकते, लेकिन सुन के फैमिली वाले को गरीब रहने या अमीर रहने जान को उनको धक्का है देखो।
उनको छोरा नहीं दो, बच्चा नहीं दो।